ಮೈಸೂರಿನ ಉದಯಗಿರಿ ಠಾಣೆ ಮೇಲಿನ ಕಲ್ಲು ತೂರಾಟ ಪ್ರಕರಣ ಈಗ ನಾನಾ ತಿರುವುಗಳನ್ನು ಪಡೆದುಕೊಳ್ತಾ ಇದೆ. ಈ ಒಂದು ಘಟನೆಯನ್ನು ಬಿಜೆಪಿಯ ಸಂಸದರಾದ ಗೋವಿಂದ ಕಾರಜೋಳ ಅವರು ಯಾವ ರೀತಿ ನೋಡ್ತಾರೆ, ಅವ್ರನ್ನೇ ಕೇಳ್ತಾ ಹೋಗ್ತೇನೆ. ಸರ್ ನಮಸ್ತೆ. ಮೈಸೂರಿನ ಉದಯಗಿರಿ ಠಾಣೆ ಮೇಲಿನ ಹಲ್ಲೆ ಏನು ಒಂದು ಕಲ್ಲು ತೂರಾಟ ಪ್ರಕರಣ ಇಡೀ ರಾಜ್ಯಾದ್ಯಂತ ಸಂಚಲನವನ್ನು ಮೂಡಿಸ್ತು. ಯಾಕೆ ಈ ಒಂದು ಘಟನೆ ಆಯಿತು ಅಂತ ತಮಗಿರುವಂಥ ಮಾಹಿತಿಯನ್ನು, ಈ ಘಟನೆಯ ಹಿನ್ನೆಲೆ ಏನಿರ್ಬೋದು ಅಂತ ಇಷ್ಟು ದೊಡ್ಡ ಮಟ್ಟಕ್ಕೆ ಸ್ಟೇಷನ್ ಮೇಲೆ ಕಲ್ಲು ತೂರಾಟ ಆಗುತ್ತೆ ಅಂತಂದರೆ?
ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಕೋಮು ಸೌಹಾರ್ದಕ್ಕೆ ಧಕ್ಕೆ ಬರ್ತಕ್ಕಂಥದ್ದು ಪದೇ ಪದೇ ಆಗ್ತಾಯಿದೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಹುಬ್ಬಳ್ಳಿ ಘಟನೆ ಆಯಿತು, ಮೈಸೂರು ಘಟನೆ ಆಯಿತು, ಇನ್ನೂ ಅನೇಕ ಕಡೆ ಈ ಧರ್ಮದ ಹೆಸರಿನಲ್ಲಿ ಘಟನೆಗಳಾಗ್ತಾಯಿದ್ದವು. ಒಂದು ಸರ್ಕಾರದ ಮೇಲೆ ಜನರ ವಿಶ್ವಾಸ ಹೋಗ್ತಾ ಇದೆ, ಸರ್ಕಾರ ಆಡಳಿತದ ಮೇಲಿನ ಹಿಡಿತವನ್ನು ಕಳ್ಕೊಂಡಿದೆ. ಜಾತಿ ಜಾತಿಗಳ ಮಧ್ಯೆ ಮತಕ್ಕಾಗಿ ವಿಷಬೀಜವನ್ನು ಬಿತ್ತತಕ್ಕಂಥ ಕೆಲವರಿದ್ದಾರೆ. ಅಂಥವ್ರನ್ನ ಮಟ್ಟ ಹಾಕ್ತಕ್ಕಂಥ ಕೆಲಸ ಸಿದ್ದರಾಮಯ್ಯನವ್ರ ಸರ್ಕಾರ ಮಾಡ್ತಾಯಿಲ್ಲ. ಮತ್ತು ಆಶ್ಚರ್ಯಕರ ಸಂಗತಿ ಅಂದರೆ, ಮಂತ್ರಿಗಳೇ ಜವಾಬ್ದಾರಿ ಇರ್ತಕ್ಕಂಥವ್ರು ಇನ್ವೆಸ್ಟಿಗೇಷನ್ ಮಾಡೋದಕ್ಕಿಂತಲೂ ಮುಂಚೆ, FIR ಆಗೋದಕ್ಕಿಂತಲೂ ಮುಂಚೆನೇ ಕ್ಲೀನ್ ಚಿಟ್ ಕೊಟ್ಬಿಡ್ತಾರೆ. ಅಮಾಯಕರಿದ್ದರು, ಸಣ್ಣ ಸಣ್ಣ ಮಕ್ಕಳಿದ್ದರು, ಅವ್ರಿಗೇನೂ ಗೊತ್ತಿಲ್ಲ ಅಂತಕ್ಕಂಥದ್ದು ಸರಿಯಲ್ಲ. ಇವತ್ತು ಮಾಧ್ಯಮದಲ್ಲಿ ವಿಡಿಯೋಗಳು ಬರ್ತಾಯಿದ್ದಾವೆ, CCTVನಲ್ಲಿರ್ತಕ್ಕಂಥ ವಿಡಿಯೋಗಳು ಬರ್ತಾಯಿದ್ದಾವೆ. ಯಾಕೆ ಸರ್ಕಾರ ಕ್ರಮ ತಗೊಳ್ಬಾರ್ದು? FIRನಲ್ಲಿ ಇವತ್ತು ಉದಯಗಿರಿ ಮೈಸೂರಿಂದು 1000 ಜನರು ಗಲಾಟೆ ಮಾಡಿರೋದು ಕಣ್ಣು ಮುಂದೆ ಕಾಣ್ತಾ ಇದೆ. ಮತ್ತು ಎಲ್ಲದಕ್ಕಿಂತಲೂ ದೊಡ್ಡ ಸಮಸ್ಯೆ ಆಗಿರೋದು, ಪೊಲೀಸರಿಗೆ ಹೊಡೆದ್ರು, ಪೊಲೀಸರ ವಾಹನಗಳನ್ನ ಇದು ಮಾಡಿದ್ರು. ಸರ್ಕಾರ ನಡೆಸ್ತಕ್ಕಂಥ ಪದ್ಧತಿ ಏನಿದೆ ಇದು ಸರಿ ಇಲ್ಲ. ಯಾರೇ ಆಗಲಿ, ಯಾವುದೇ ಜನಾಂಗದವರಾಗಲಿ, ಇಂಥ ಕ್ರಿಮಿನಲ್ ಆ್ಯಕ್ಟಿವಿಟೀಸ್ ಮಾಡಿದಾಗ, ಪೊಲೀಸರಿಗೆ ಹೊಡೆದಾಗ, ಪೊಲೀಸರ ಮೇಲೆ ದೌರ್ಜನ್ಯ ಮಾಡಿದಾಗ, ಪೊಲೀಸ್ ಸ್ಟೇಷನ್ ಹೋಗಿ ಗಲಾಟೆ ಮಾಡಿದಾಗ ಬಿಡ್ತಕ್ಕಂಥದ್ದು ಆಗಬಾರ್ದು. ಈ ರೀತಿ ಬಿಟ್ಕೋತ ಹೋದ್ರೆ, ಈ ರೀತಿ ಇನ್ವೆಸ್ಟಿಗೇಷನ್ ಮಾಡೋದಕ್ಕಿಂತಲೂ ಮುಂಚೆನೇ ಕ್ಲೀನ್ ಚಿಟ್ ಕೊಟ್ಟರೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗ್ತದೆ, ಇನ್ನೂ ಕೆಟ್ಟ ಪರಿಸ್ಥಿತಿ ಆಗ್ತದೆ. ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಇದಕ್ಕಿಂತಲೂ ಕೆಟ್ಟ ಪರಿಸ್ಥಿತಿ ಆಗುವಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದವು. ಅದಕ್ಕೆ 1000 ಜನ ಅಂತ FIR ಪೊಲೀಸರು ಮಾಡಿದ ಮೇಲೆ ಕನಿಷ್ಠ ಒಂದು 500 ಜನರನ್ನಾದರೂ ಹಿಡಿದು ತರಬೇಕಾಗಿತ್ತು.
ಹಿಡ್ದು ತಂದಿಲ್ಲ. ನೀವು ಹಿಡ್ದು ತಂದು ಹಾಕದೆ ಹೋದ್ರೆ, ಅವ್ರಿಗೆ ಕಾನೂನಿನ ಕುಣಿಕೆ ಹಾಕದೆ ಹೋದ್ರೆ ಅವರು ಮತ್ತಷ್ಟು ಚಲಾಟ ಆಗ್ತದೆ. ಇಂಥದನ್ನು ಹೆಚ್ಚು ಮಾಡ್ಕೋತಾ ಹೋಗ್ತಾರೆ. ಮತ್ತು ಬೇರೆ ಬೇರೆ ಸ್ಥಳಗಳಲ್ಲೂ ಕೂಡ ಇದರದ್ದು ಉದ್ದಟತನ ಜಾಸ್ತಿ ಆಗ್ತದೆ. SDPI ಕಾರ್ಯಕರ್ತರಂತೇಳಿ ಭಾಳ ಕ್ಲೀನಾಗಿ ಕಾಡ್ತಾ ಇದೆ, ಹೇಳ್ಕೊಳ್ತಾರೆ ಅವರು. ಆದರೂ ಕೂಡ ಸರ್ಕಾರ ಏನೂ ಮಾಡ್ತಾ ಇಲ್ಲ ಅಂದ್ರೆ ಸರ್ಕಾರದ ಕುಮ್ಮಕ್ಕೇನು ಅಂತ ಜನ ಮಾತಾಡ್ಕೊಳ್ತಾ ಇದ್ದಾರೆ. ಸರ್ಕಾರದ ಕುಮ್ಮಕ್ಕಿನಿಂದ ಇದೆಲ್ಲ ನಡೀತದೇನು ಅಂಥೇಳಿ. ಅದಕ್ಕೆ ಅವಕಾಶ ಕೊಡಬಾರ್ದು. ಕೂಡಲೇ ತಪ್ಪಿಸ್ತರನ್ನ ಬಂಧಿಸಿ ಕ್ರಮ ತಗೊಳ್ಬೇಕು. ಹುಬ್ಬಳ್ಳಿದು ಅದೇ ರೀತಿ ಆದದ್ದರಿಂದ ಇವತ್ತು ಹುಬ್ಬಳ್ಳಿಯಲ್ಲಿ ಜನ ಭಯಭೀತರಾಗಿ ಜೀವನ ಮಾಡ್ತಾ ಇದ್ದಾರೆ.
ಈ ಮೈಸೂರಿನ ಘಟನೆಗೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಆಗಿರ್ತಕ್ಕಂಥ SDPI ಅಂತ ಒಂದು ಉದಾಹರಣೆ ಹೇಳಿ, ಇದಕ್ಕೆಲ್ಲಾದರೂ ಯಾವುದಾದ್ರೂ ಅಂತಾರಾಷ್ಟ್ರೀಯ ಲಿಂಕ್ಗಳಿರ್ಬೋದಾ? ಯಾವುದಾದ್ರೂ ಸಂಘಟನೆಗಳು, ದೊಡ್ಡ ದೊಡ್ಡ ಸಂಘಟನೆಗಳು?
ನೋಡಿ, ಏಕಾಏಕಿ ಅಷ್ಟು ಜನ ಸೇರ್ಲಿಕ್ಕೆ ಸಾಧ್ಯ ಇಲ್ಲ. ಇದೆಲ್ಲ ವ್ಯವಸ್ಥಿತವಾಗಿ ಮೊದಲೇ ಹೊಂಚಾಕಿ ಇಂಥದನ್ನೆಲ್ಲ ಮಾಡಿರ್ತಾರೆ. ಇದೊಂದು ಕುತಂತ್ರಿಗಳ ಕೆಲಸ ಇದು. ಅದಕ್ಕೆ ಸರ್ಕಾರ ಅಂಥವ್ರನ್ನ ಬಿಡಬಾರ್ದು, ಬಗ್ಗು ಬಡಿಯುವಂಥ ಕೆಲಸ ಮಾಡಬೇಕು. ಅಂದರೆ ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರ್ತದೆ, ಜನ ನಿರ್ಭೀತರಾಗಿ ಜೀವನ ಮಾಡ್ತಾರೆ.
ಮುಖ್ಯಮಂತ್ರಿಗಳ ತವರು ಸಿದ್ದರಾಮಯ್ಯನವ್ರ ತವರಲ್ಲಿ ಆಗಿರ್ತಕ್ಕಂಥದ್ದು ಇಷ್ಟಾದರೂ ಕೂಡ ನನ್ನ ಎಲ್ಲೋ ಒಂದು ಕಡೆ ಕಾನೂನು ಸುವ್ಯವಸ್ಥೆ ಇಷ್ಟರ ಮಟ್ಟಿಗೆ ಹದಗೆಟ್ಟಿದೆಯಾ ಅಂತ.
ನೋಡಿ, ಸಿದ್ದರಾಮಯ್ಯನವರು ತವರೇ ಇರ್ಬೋದು, ಇನ್ನೊಬ್ಬರು ತವರೇ ಇರ್ಬೋದು. ಎಲ್ಲಿ ಕಾನೂನಿನ ವ್ಯವಸ್ಥೆ ಹಾಳಾಗ್ತದ ಅಲ್ಲಿಂಥ ಘಟನೆಗಳಾಗ್ತವೆ. ಅದಕ್ಕೆ ಸಿದ್ದರಾಮಯ್ಯನವರು ಅವ್ರ ತವ್ರ ಜಿಲ್ಲೆ ಇರಲಿ ಅಥವಾ ಮತ್ತೊಂದು ಜಿಲ್ಲೆ ಇರಲಿ, ಕಾವೇರಿಯಿಂದ ಭೀಮಾ ನದಿವರೆಗೂ ಎಲ್ಲನೂ ಅವ್ರದ್ದೇ ಜಿಲ್ಲೆ ಇದ್ದಂಗೆ. ಮುಖ್ಯಮಂತ್ರಿ ಇಡೀ ರಾಜ್ಯಕ್ಕೆ ಮುಖ್ಯಮಂತ್ರಿ, 6.5 ಕೋಟಿ ಜನರಿಗೆ ಮುಖ್ಯಮಂತ್ರಿ, 6.5 ಕೋಟಿ ಜನರ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ಆಡಳಿತವನ್ನು ಕೈಗೆ ಹಿಡಿದಂಥವ್ರು, ಆಡಳಿತದ ಸೂತ್ರಧಾರರವರು. ಅದಕ್ಕೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ಬೇಕು ಅಂತೇಳಿ ಒತ್ತಾಯ ಮಾಡ್ತೇನೆ.
ಈ ಮೈಸೂರು ಈಗ ನೂತನ ಸಂಸದರಾಗಿ ಆಯ್ಕೆಯಾದರು ನಿಮ್ಮ ಪಕ್ಷದ ಯದುವೀರ್ ಒಡೆಯರ್ ಅವರು. ಇದಾದ ಮೇಲೆ ಈ ಘಟನೆ ಆಗಿದೆ, ಇಷ್ಟು ದೊಡ್ಡ ಮಟ್ಟದಲ್ಲಿ ಯಾವತ್ತೂ ಆಗಿರಲಿಲ್ಲ ಅಂತಕ್ಕಂಥದ್ದು. ಎಲ್ಲೋ ಒಂದು ಕಡೆ ಯದುವೀರ್ ಒಡೆಯರ್ ಅವರು ಪಕ್ಷಕ್ಕೆ ಬಂದ ನಂತರ ಅಲ್ಲಿ ಕೆಲವರು ಸಹಿಸಲಾಗದಂತೆಯೇ ಕ್ಷೇತ್ರ ಕೈ ಬಿಟ್ಟು ಅನ್ನೋ ಒಂದು ಕಾರಣಕ್ಕೆ ಎಲ್ಲೋ ಒಂದು ಕಡೆ ಆಗಿದೆ ಅಂತಕ್ಕಂಥ ಒಂದಷ್ಟು ಚರ್ಚೆಗಳಾಗ್ತಾ ಇರ್ತಕ್ಕಂಥದ್ದು.
ನೋಡಿ, ಮೈಸೂರು ಅರಸನ ಮನೆತನದ ಬಗ್ಗೆ ಇಡೀ ರಾಜ್ಯದಲ್ಲಿ ಗೌರವ ಇದೆ. ಆ ಮನೆತನದ ಗೌರವವನ್ನು ಕಾಪಾಡ್ತಕ್ಕಂಥ ಕೆಲಸ ಮೈಸೂರಿನ ಜನ ಯಾವತ್ತೂ ಮಾಡ್ತಾ ಇರ್ತಾರೆ. ಮೈಸೂರು ಒಡೆಯರು ಆರಿಸಿ ಬಂದ ತಕ್ಷಣ ಇದು ಜನ ಅವ್ರನ್ನ ಒಪ್ಪಿಕೊಂಡಾರಂತ ಅರ್ಥ. ಮೈಸೂರು ಅರಸರು ಹಿಂದೆ ಮಾಡಿರ್ತಕ್ಕಂಥ ಜನಪರ ಆಡಳಿತ, ಕಾಳಜಿ, ಅಭಿವೃದ್ಧಿ ಅದನ್ನೆಲ್ಲ ನೆನಪಿಟ್ಕೊಂಡು ಜನ ಅವ್ರಿಗೆ ಗೆಲ್ಲಿಸಿದ್ದಾರೆ. ಅವ್ರು ಗೆದ್ದ ಮೇಲೆ ಯಾವುದೇ ಇಂಥ ಅಹಿತಕರ ಘಟನೆಗಳಿಗೆ ಅವಕಾಶ ಇರೋದಿಲ್ಲ. ಆದರೆ ಅವರು ಒಳ್ಳೆಯವರು, ಮುಗ್ಧರಿದ್ದಾರೆ, ಮೈಸೂರು ಅರಸರ ಮನೆತನದವರು. ಅವ್ರಿಗೆ ಕೆಟ್ಟ ಹೆಸರು ತರ್ತಕ್ಕಂಥ ಪ್ರಯತ್ನ ಕೆಲವ್ರದ್ದು ಇರ್ಬೋದು. ಅವ್ರು ಗೆದ್ದಿದ್ದಾರೆ ಅಂಥೇಳಿ ಕೆಟ್ಟ ಹೆಸರು ಅಂಥವ್ರನ್ನ ಮಟ್ಟ ಹಾಕ್ಬೇಕು.
ಇದರಲ್ಲಿ ಎಲ್ಲೋ ಒಂದು ಕಡೆ ರಾಜಕೀಯ ಪ್ರೇರಿತ ಇದೆ ಅಂತೀರಿ ಹಾಗಿದ್ರೆ?
ರಾಜಕೀಯ ಪ್ರೇರಿತ ಇರಲಾರ್ದ ಇಂಥ ಘಟನೆಗಳೇ ಆಗೋದಿಲ್ಲ. ಮತ್ತು ರಾಜಕೀಯ ಪ್ರೇರಿತ ಇದ್ದದಕ್ಕೆ ಇಂಥ ಘಟನೆಗಳಾಗ್ತವೆ. ಅವ್ರನ್ನ ರಕ್ಷಣೆ ಮಾಡ್ತಕ್ಕಂಥವ್ರು, ಆಡಳಿತದಲ್ಲಿರ್ತಕ್ಕಂಥವ್ರು, ಅಧಿಕಾರದಲ್ಲಿರ್ತಕ್ಕಂಥವ್ರು ದೇಶದ್ರೋಹಿ ಕೆಲಸ ಮಾಡೋರ್ನ ರಕ್ಷಣೆ ಮಾಡಿದರೆ ಇಂಥದಕ್ಕೆ ಪ್ರೋತ್ಸಾಹ ಆಗ್ತದೆ. ಅದಕ್ಕೆ ಆಗಬಾರ್ದು ಅನ್ನೋದು ನಮ್ಮ ಅಭಿಪ್ರಾಯ.
Thank you sir. Yes, Udayagiri ಠಾಣೆ ಮೇಲಿನ ಕಲ್ಲು ತೂರಾಟ ಪ್ರಕರಣವನ್ನು ಗೋವಿಂದ ಕಾರಜೋಳ ಅವರು ಹೇಳೋ ಪ್ರಕಾರ ಇದೊಂದು ರಾಜಕೀಯ ಪ್ರೇರಿತ ಇರುವಂಥ ಸಾಧ್ಯತೆಗಳು ಇದೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಜೊತೆಗೆ ಸಂಸದರಾಗಿ ಯದುವೀರ್ ಒಡೆಯರ್ ಏನಾದರೂ ಅವರಿಗೂ ಕೂಡ ಕೆಟ್ಟ ಹೆಸರು ತರುವಂಥ ಪ್ರಯತ್ನಗಳು ನಡೆದಿರಬಹುದು, ನಡೆದಿರುವಂಥ ಸಾಧ್ಯತೆಗಳಿದೆ ಅಂತಕ್ಕಂಥ ಒಂದು ಅನುಮಾನಗಳನ್ನು ವ್ಯಕ್ತಪಡಿಸಿರ್ತಕ್ಕಂಥ. ನೋಡೋಣ ಈ ಒಂದು ಪ್ರಕರಣ ಮುಂದೆ ಯಾವೆಲ್ಲ ತಿರುವುಗಳನ್ನು ಪಡ್ಕೊಳ್ಳುತ್ತೆ ಮತ್ತು ಸರ್ಕಾರ ಇದಕ್ಕೆ ಯಾವ ರೀತಿಯಾಗಿ ಒಂದು ಕೊನೆಗೆ ಇತಿಶ್ರೀಯನ್ನು ಆಡುತ್ತೆ ಅನ್ನೋದನ್ನು. ಕ್ಯಾಮರಾ ಪರ್ಸನ್ ಮಧು ಜೊತೆ ಸುರೇಶ್, Republic Kannada, ಬೆಂಗಳೂರು. ಮೈಸೂರಿನ ಉದಯಗಿರಿ ಠಾಣೆ ಮೇಲಿನ ಕಲ್ಲು ತೂರಾಟ ಪ್ರಕರಣ ಈಗ ನಾನಾ ತಿರುವುಗಳನ್ನು ಪಡೆದುಕೊಳ್ತಾ ಇದೆ. ಈ ಒಂದು ಘಟನೆಯನ್ನು ಬಿಜೆಪಿಯ ಸಂಸದರಾದ ಗೋವಿಂದ ಕಾರಜೋಳ ಅವರು ಯಾವ ರೀತಿ ನೋಡ್ತಾರೆ ಅವ್ರನ್ನೇ ಕೇಳ್ತಾ ಹೋಗ್ತೇನೆ. ಸರ್ ನಮಸ್ತೆ. ಮೈಸೂರಿನ ಉದಯಗಿರಿ ಠಾಣೆ ಮೇಲಿನ ಹಲ್ಲೆ ಏನು ಒಂದು ಕಲ್ಲು ತೂರಾಟ ಪ್ರಕರಣ ಇಡೀ ರಾಜ್ಯಾದ್ಯಂತ ಸಂಚಲನವನ್ನು ಮೂಡಿಸ್ತು. ಯಾಕೆ ಈ ಒಂದು ಘಟನೆ ಆಯಿತು ಅಂತ ತಮಗಿರುವಂಥ ಮಾಹಿತಿ ಏನು? ಈ ಘಟನೆಯ ಹಿನ್ನೆಲೆ ಏನಿರ್ಬೋದು ಅಂತ ಇಷ್ಟು ದೊಡ್ಡ ಮಟ್ಟಕ್ಕೆ ಸ್ಟೇಷನ್ ಮೇಲೆ ಕಲ್ಲು ತೂರಾಟ ಆಗುತ್ತೆ ಅಂತಂದ್ರೆ?
ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಕೋಮು ಸೌಹಾರ್ದಕ್ಕೆ ಧಕ್ಕೆ ಬರ್ತಕ್ಕಂಥದ್ದು ಪದೇ ಪದೇ ಆಗ್ತಾಯಿದೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಹುಬ್ಬಳ್ಳಿ ಘಟನೆ ಆಯಿತು, ಮೈಸೂರು ಘಟನೆ ಆಯಿತು, ಇನ್ನೂ ಅನೇಕ ಕಡೆ ಈ ಧರ್ಮದ ಹೆಸರಿನಲ್ಲಿ ಘಟನೆಗಳಾಗ್ತಾಯಿದ್ದವು. ಒಂದು ಸರ್ಕಾರದ ಮೇಲೆ ಜನರ ವಿಶ್ವಾಸ ಹೋಗ್ತಾ ಇದೆ, ಸರ್ಕಾರ ಆಡಳಿತದ ಮೇಲಿನ ಹಿಡಿತವನ್ನು ಕಳ್ಕೊಂಡಿದೆ. ಜಾತಿ ಜಾತಿಗಳ ಮಧ್ಯೆ ಮತಕ್ಕಾಗಿ ವಿಷಬೀಜವನ್ನು ಬಿತ್ತತಕ್ಕಂಥ ಕೆಲವರಿದ್ದಾರೆ. ಅಂಥವ್ರನ್ನ ಮಟ್ಟ ಹಾಕ್ತಕ್ಕಂಥ ಕೆಲಸ ಸಿದ್ದರಾಮಯ್ಯನವ್ರ ಸರ್ಕಾರ ಮಾಡ್ತಾಯಿಲ್ಲ. ಮತ್ತು ಆಶ್ಚರ್ಯಕರ ಸಂಗತಿ ಅಂದರೆ, ಮಂತ್ರಿಗಳೇ ಜವಾಬ್ದಾರಿ ಇರ್ತಕ್ಕಂಥವ್ರು ಇನ್ವೆಸ್ಟಿಗೇಷನ್ ಮಾಡೋದಕ್ಕಿಂತಲೂ ಮುಂಚೆ, FIR ಆಗೋದಕ್ಕಿಂತಲೂ ಮುಂಚೆನೇ ಕ್ಲೀನ್ ಚಿಟ್ ಕೊಟ್ಬಿಡ್ತಾರೆ. ಅಮಾಯಕರಿದ್ದರು, ಸಣ್ಣ ಸಣ್ಣ ಮಕ್ಕಳಿದ್ದರು, ಅವ್ರಿಗೇನೂ ಗೊತ್ತಿಲ್ಲ ಅಂತಕ್ಕಂಥದ್ದು ಸರಿಯಲ್ಲ. ಇವತ್ತು ಮಾಧ್ಯಮದಲ್ಲಿ ವಿಡಿಯೋಗಳು ಬರ್ತಾ ಇದ್ದಾವೆ, CCTVನಲ್ಲಿರ್ತಕ್ಕಂಥ ವಿಡಿಯೋಗಳು ಬರ್ತಾ ಇದ್ದಾವೆ. ಯಾಕೆ ಸರ್ಕಾರ ಕ್ರಮ ತಗೊಳ್ಬಾರ್ದು? FIRನಲ್ಲಿ ಇವತ್ತು ಉದಯಗಿರಿ ಮೈಸೂರಿಂದು 1000 ಜನರು ಗಲಾಟೆ ಮಾಡಿರೋದು ಕಣ್ಮುಂದೆ ಕಾಣ್ತಾ ಇದೆ. ಮತ್ತು ಎಲ್ಲದಕ್ಕಿಂತಲೂ ದೊಡ್ಡ ಸಮಸ್ಯೆ ಆಗಿರೋದು, ಪೊಲೀಸರಿಗೆ ಹೊಡೆದ್ರು, ಪೊಲೀಸರ ವಾಹನಗಳನ್ನ ಇದು ಮಾಡಿದ್ರು. ಸರ್ಕಾರ ನಡೆಸ್ತಕ್ಕಂಥ ಪದ್ಧತಿ ಏನಿದೆ ಇದು ಸರಿ ಇಲ್ಲ. ಯಾರೇ ಆಗಲಿ, ಯಾವುದೇ ಜನಾಂಗದವರಾಗಲಿ, ಇಂಥ ಕ್ರಿಮಿನಲ್ ಆ್ಯಕ್ಟಿವಿಟೀಸ್ ಮಾಡಿದಾಗ, ಪೊಲೀಸರಿಗೆ ಹೊಡೆದಾಗ, ಪೊಲೀಸರ ಮೇಲೆ ದೌರ್ಜನ್ಯ ಮಾಡಿದಾಗ, ಪೊಲೀಸ್ ಸ್ಟೇಷನ್ ಹೋಗಿ ಗಲಾಟೆ ಮಾಡಿದಾಗ ಬಿಡ್ತಕ್ಕಂಥದ್ದು ಆಗಬಾರ್ದು. ಈ ರೀತಿ ಬಿಟ್ಕೋತ ಹೋದ್ರೆ, ಈ ರೀತಿ ಇನ್ವೆಸ್ಟಿಗೇಷನ್ ಮಾಡೋದಕ್ಕಿಂತಲೂ ಮುಂಚೆನೇ ಕ್ಲೀನ್ ಚಿಟ್ ಕೊಟ್ಟರೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗ್ತದೆ, ಇನ್ನೂ ಕೆಟ್ಟ ಪರಿಸ್ಥಿತಿ ಆಗ್ತದೆ. ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಇದಕ್ಕಿಂತಲೂ ಕೆಟ್ಟ ಪರಿಸ್ಥಿತಿ ಆಗುವಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ. ಅದಕ್ಕೆ 1000 ಜನ ಅಂತ FIR ಪೊಲೀಸರು ಮಾಡಿದ ಮೇಲೆ ಕನಿಷ್ಠ ಒಂದು 500 ಜನರನ್ನಾದರೂ ಹಿಡಿದು ತರಬೇಕಾಗಿತ್ತು. ಹಿಡಿದು ತಂದಿಲ್ಲ. ನೀವು ಹಿಡಿದು ತಂದು ಹಾಕದೆ ಹೋದ್ರೆ, ಅವ್ರಿಗೆ ಕಾನೂನಿನ ಕುಣಿಕೆ ಹಾಕದೆ ಹೋದ್ರೆ ಅವರು ಮತ್ತಷ್ಟು ಚಲಾಟ ಆಗ್ತದೆ. ಇಂಥದನ್ನು ಹೆಚ್ಚು ಮಾಡ್ಕೋತಾ ಹೋಗ್ತಾರೆ. ಮತ್ತು ಬೇರೆ ಬೇರೆ ಸ್ಥಳಗಳಲ್ಲೂ ಕೂಡ ಇದರದ್ದು ಉದ್ದಟತನ ಜಾಸ್ತಿ ಆಗ್ತದೆ. SDPI ಕಾರ್ಯಕರ್ತರಂತೇಳಿ ಬಹಳ ಕ್ಲೀನಾಗಿ ಕಾಡ್ತಾ ಇದೆ, ಹೇಳ್ಕೊಳ್ತಾರೆ ಅವರು. ಆದರೂ ಕೂಡ ಸರ್ಕಾರ ಏನೂ ಮಾಡ್ತಾ ಇಲ್ಲ ಅಂದ್ರೆ ಸರ್ಕಾರದ ಕುಮ್ಮಕ್ಕೇನು ಅಂತ ಜನ ಮಾತಾಡ್ಕೊಳ್ತಾ ಇದ್ದಾರೆ. ಸರ್ಕಾರದ ಕುಮ್ಮಕ್ಕಿನಿಂದ ಇದೆಲ್ಲ ನಡೀತದೇನು ಅಂಥೇಳಿ. ಅದಕ್ಕೆ ಅವಕಾಶ ಕೊಡಬಾರ್ದು. ಕೂಡಲೇ ತಪ್ಪಿಸ್ತರನ್ನ ಬಂಧಿಸಿ ಕ್ರಮ ತಗೊಳ್ಬೇಕು. ಹುಬ್ಬಳ್ಳಿದು ಅದೇ ರೀತಿ ಆದದ್ದರಿಂದ ಇವತ್ತು ಹುಬ್ಬಳ್ಳಿಯಲ್ಲಿ ಜನ ಭಯಭೀತರಾಗಿ ಜೀವನ ಮಾಡ್ತಾ ಇದ್ದಾರೆ.
ಈ ಮೈಸೂರಿನ ಘಟನೆಗೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಆಗಿರ್ತಕ್ಕಂಥ SDPI ಅಂತ ಒಂದು ಉದಾಹರಣೆ ಹೇಳಿ, ಇದಕ್ಕೆಲ್ಲಾದರೂ ಯಾವುದಾದ್ರೂ ಅಂತಾರಾಷ್ಟ್ರೀಯ ಲಿಂಕ್ಗಳಿರ್ಬೋದಾ? ಯಾವುದಾದ್ರೂ ಸಂಘಟನೆಗಳು, ದೊಡ್ಡ ದೊಡ್ಡ ಸಂಘಟನೆಗಳು?
ನೋಡಿ, ಏಕಾಏಕಿ ಅಷ್ಟು ಜನ ಸೇರ್ಲಿಕ್ಕೆ ಸಾಧ್ಯ ಇಲ್ಲ. ಇದೆಲ್ಲ ವ್ಯವಸ್ಥಿತವಾಗಿ ಮೊದಲೇ ಹೊಂಚಾಕಿ ಇಂಥದನ್ನೆಲ್ಲ ಮಾಡಿರ್ತಾರೆ. ಇದೊಂದು ಕುತಂತ್ರಿಗಳ ಕೆಲಸ ಇದು. ಅದಕ್ಕೆ ಸರ್ಕಾರ ಅಂಥವ್ರನ್ನ ಬಿಡಬಾರ್ದು, ಬಗ್ಗು ಬಡಿಯುವಂಥ ಕೆಲಸ ಮಾಡಬೇಕು. ಅಂದರೆ ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರ್ತದೆ, ಜನ ನಿರ್ಭೀತರಾಗಿ ಜೀವನ ಮಾಡ್ತಾರೆ.
ಮುಖ್ಯಮಂತ್ರಿಗಳ ತವರು ಸಿದ್ದರಾಮಯ್ಯನವ್ರ ತವರಲ್ಲಿ ಆಗಿರ್ತಕ್ಕಂಥದ್ದು. ಇಷ್ಟಾದರೂ ಕೂಡ ನನ್ನ ಎಲ್ಲೋ ಒಂದು ಕಡೆ ಕಾನೂನು ಸುವ್ಯವಸ್ಥೆ ಇಷ್ಟರ ಮಟ್ಟಿಗೆ ಹದಗೆಟ್ಟಿದೆಯಾ ಅಂತ.
ನೋಡಿ, ಸಿದ್ದರಾಮಯ್ಯನವರು ತವರೇ ಇರ್ಬೋದು, ಇನ್ನೊಬ್ಬರು ತವರೇ ಇರ್ಬೋದು. ಎಲ್ಲಿ ಕಾನೂನಿನ ವ್ಯವಸ್ಥೆ ಹಾಳಾಗ್ತದ, ಅಲ್ಲಿಂಥ ಘಟನೆಗಳಾಗ್ತವೆ. ಅದಕ್ಕೆ ಸಿದ್ದರಾಮಯ್ಯನವರು ಅವ್ರ ತವ್ರ ಜಿಲ್ಲೆ ಇರಲಿ ಅಥವಾ ಮತ್ತೊಂದು ಜಿಲ್ಲೆ ಇರಲಿ, ಕಾವೇರಿಯಿಂದ ಭೀಮಾ ನದಿವರೆಗೂ ಎಲ್ಲನೂ ಅವ್ರದ್ದೇ ಜಿಲ್ಲೆ ಇದ್ದಂಗೆ. ಮುಖ್ಯಮಂತ್ರಿ ಇಡೀ ರಾಜ್ಯಕ್ಕೆ ಮುಖ್ಯಮಂತ್ರಿ, 6.5 ಕೋಟಿ ಜನರಿಗೆ ಮುಖ್ಯಮಂತ್ರಿ, 6.5 ಕೋಟಿ ಜನರ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ಆಡಳಿತವನ್ನು ಕೈಗೆ ಹಿಡ್ದಂಥವ್ರು, ಆಡಳಿತದ ಸೂತ್ರಧಾರರವರು. ಅದಕ್ಕೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ಬೇಕು ಅಂತೇಳಿ ಒತ್ತಾಯ ಮಾಡ್ತೇನೆ.
ಈ ಮೈಸೂರು ಈಗ ನೂತನ ಸಂಸದರಾಗಿ ಆಯ್ಕೆಯಾದರು ನಿಮ್ಮ ಪಕ್ಷದ ಯದುವೀರ್ ಒಡೆಯರ್ ಅವರು. ಇದಾದ ಮೇಲೆ ಈ ಘಟನೆ ಆಗಿದೆ, ಇಷ್ಟು ದೊಡ್ಡ ಮಟ್ಟದಲ್ಲಿ ಯಾವತ್ತೂ ಆಗಿರಲಿಲ್ಲ ಅಂತಕ್ಕಂಥದ್ದು. ಎಲ್ಲೋ ಒಂದು ಕಡೆ ಯದುವೀರ್ ಒಡೆಯರ್ ಅವರು ಪಕ್ಷಕ್ಕೆ ಬಂದ ನಂತರ ಅಲ್ಲಿ ಕೆಲವರು ಸಹಿಸಲಾಗದಂತೆಯೇ ಕ್ಷೇತ್ರ ಕೈ ಬಿಟ್ಟು ಅನ್ನೋ ಒಂದು ಕಾರಣಕ್ಕೆ ಎಲ್ಲೋ ಒಂದು ಕಡೆ ಆಗಿದೆ ಅಂತಕ್ಕಂಥ ಒಂದಷ್ಟು ಚರ್ಚೆಗಳಾಗ್ತಾ ಇರ್ತಕ್ಕಂಥದ್ದು.
ನೋಡಿ, ಮೈಸೂರು ಅರಸನ ಮನೆತನದ ಬಗ್ಗೆ ಇಡೀ ರಾಜ್ಯದಲ್ಲಿ ಗೌರವ ಇದೆ. ಆ ಮನೆತನದ ಗೌರವವನ್ನು ಕಾಪಾಡ್ತಕ್ಕಂಥ ಕೆಲಸ ಮೈಸೂರಿನ ಜನ ಯಾವತ್ತೂ ಮಾಡ್ತಾಯಿರ್ತಾರೆ. ಮೈಸೂರು ಒಡೆಯರು ಆರಿಸಿ ಬಂದ ತಕ್ಷಣ ಇದು ಜನ ಅವ್ರನ್ನ ಒಪ್ಕೊಂಡಾರಂತ ಅರ್ಥ. ಮೈಸೂರು ಅರಸರು ಹಿಂದೆ ಮಾಡಿರ್ತಕ್ಕಂಥ ಜನಪರ ಆಡಳಿತ, ಕಾಳಜಿ, ಅಭಿವೃದ್ಧಿ ಅದನ್ನೆಲ್ಲ ನೆನಪಿಟ್ಕೊಂಡು ಜನ ಅವ್ರಿಗೆ ಗೆಲ್ಲಿಸಿದ್ದಾರೆ. ಅವ್ರು ಗೆದ್ದ ಮೇಲೆ ಯಾವುದೇ ಇಂಥ ಅಹಿತಕರ ಘಟನೆಗಳಿಗೆ ಅವಕಾಶ ಇರೋದಿಲ್ಲ. ಆದರೆ ಅವರು ಒಳ್ಳೆಯವರು, ಮುಗ್ಧರಿದ್ದಾರೆ. ಮೈಸೂರು ಅರಸರ ಮನೆತನದವರು, ಅವ್ರಿಗೆ ಕೆಟ್ಟ ಹೆಸರು ತರ್ತಕ್ಕಂಥ ಪ್ರಯತ್ನ ಕೆಲವ್ರದ್ದು ಇರ್ಬೋದು. ಅವ್ರು ಗೆದ್ದಿದ್ದಾರೆ ಅಂಥೇಳಿ ಕೆಟ್ಟ ಹೆಸರು ಅಂಥವ್ರನ್ನ ಮಟ್ಟ ಹಾಕ್ಬೇಕು.
ಇದರಲ್ಲಿ ಎಲ್ಲೋ ಒಂದು ಕಡೆ ರಾಜಕೀಯ ಪ್ರೇರಿತ ಇದೆ ಅಂತೀರಿ ಆಗಿದ್ರೆ?
ರಾಜಕೀಯ ಪ್ರೇರಿತ ಇರಲಾರ್ದ ಇಂಥ ಘಟನೆಗಳೇ ಆಗೋದಿಲ್ಲ. ಮತ್ತು ರಾಜಕೀಯ ಪ್ರೇರಿತ ಇದ್ದದಕ್ಕೆ ಇಂಥ ಘಟನೆಗಳಾಗ್ತವೆ. ಅವ್ರನ್ನ ರಕ್ಷಣೆ ಮಾಡ್ತಕ್ಕಂಥವ್ರು, ಆಡಳಿತದಲ್ಲಿರ್ತಕ್ಕಂಥವ್ರು, ಅಧಿಕಾರದಲ್ಲಿರ್ತಕ್ಕಂಥವ್ರು, ದೇಶದ್ರೋಹಿ ಕೆಲಸ ಮಾಡೋರ್ನ ರಕ್ಷಣೆ ಮಾಡಿದರೆ ಇಂಥದಕ್ಕೆ ಪ್ರೋತ್ಸಾಹ ಆಗ್ತದೆ. ಅದಕ್ಕೆ ಆಗಬಾರ್ದು ಅನ್ನೋದು ನಮ್ಮ ಅಭಿಪ್ರಾಯ.
Thank you sir. Yes, Udayagiri ಠಾಣೆ ಮೇಲಿನ ಕಲ್ಲು ತೂರಾಟ ಪ್ರಕರಣವನ್ನು ಗೋವಿಂದ ಕಾರಜೋಳ ಅವರು ಹೇಳೋ ಪ್ರಕಾರ ಇದೊಂದು ರಾಜಕೀಯ ಪ್ರೇರಿತ ಇರುವಂಥ ಸಾಧ್ಯತೆಗಳು ಇದೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಜೊತೆಗೆ ಸಂಸದರಾಗಿ ಯದುವೀರ್ ಒಡೆಯರ್ ಏನಾದರೂ ಅವರಿಗೂ ಕೂಡ ಕೆಟ್ಟ ಹೆಸರು ತರುವಂಥ ಪ್ರಯತ್ನಗಳು ನಡೆದಿರಬಹುದು, ನಡೆದಿರುವಂಥ ಸಾಧ್ಯತೆಗಳಿದೆ ಅಂತಕ್ಕಂಥ ಒಂದು ಅನುಮಾನಗಳನ್ನು ವ್ಯಕ್ತಪಡಿಸಿರ್ತಕ್ಕಂಥ. ನೋಡೋಣ ಈ ಒಂದು ಪ್ರಕರಣ ಮುಂದೆ ಯಾವೆಲ್ಲ ತಿರುವುಗಳನ್ನು ಪಡ್ಕೊಳ್ಳುತ್ತೆ ಮತ್ತು ಸರ್ಕಾರ ಇದಕ್ಕೆ ಯಾವ ರೀತಿಯಾಗಿ ಒಂದು ಕೊನೆಗೆ ಇತಿಶ್ರೀಯನ್ನು ಆಡುತ್ತೆ ಅನ್ನೋದನ್ನು. ಕ್ಯಾಮರಾ ಪರ್ಸನ್ ಮಧು ಜೊತೆ ಸುರೇಶ್, Republic Kannada, ಬೆಂಗಳೂರು.